ಮಾನ್ವಿ ಪಟ್ಟಣದ ಕೋನಾಪುರ ಪೇಟೆಯಲ್ಲಿ 24 ಗಂಟೆಯೂ ಹೆಚ್ಚಿದ ಟಿಪ್ಪರ್ಗಳ ಹಾವಳಿ, ಧೂಳು ಮುಕ್ತ ಮಾಡುವಂತೆ ಕೋನಾಪುರ ಪೇಟೆಯ ನಿವಾಸಿಗಳಿಂದ ಪ್ರತಿಭಟನೆ. ಹೌದು, ಕೋನಾಪುರ ಪೇಟೆ ಸಾವು ಬದುಕಿನಿಂದ ವಾಸಿಸುತ್ತಿರುವ ನಿವಾಸಿಗಳು ಬೆಳಗ್ಗೆ ಎದ್ದರೆ ಸಾಕು ಲಾರಿ ಟಿಪ್ಪರ್ಗಳ ಹಾವಳಿ ಹೆಚ್ಚಾಗಿದೆ. ಮರಳು ಕಂಕರ್ ಡಸ್ಟ್ ತುಂಬಿಕೊಂಡು ಬೆಳಗ್ಗೆ ಎದ್ದರೆ ಸಾಕು ಲಾರಿ ಟಿಪ್ಪರ್ಗಳ ಹಾವಳಿ ಹೆಚ್ಚಾಗಿದೆ. ಮರಳು ಕಂಕರ್ ಡಸ್ಟ್ ತುಂಬಿಕೊಂಡು 24 ತಾಸು ಓಡಾಡುವ ಟಿಪ್ಪರ್ಗಳು ಹಣ್ಣು, ತರಕಾರಿ, ಹೋಟೆಲ್, ಕಿರಾಣಿ, ಮಟನ್ ಶಾಪ್, ಮನೆಯಲ್ಲಿ ಎಲ್ಲಿ ನೋಡಿದರೂ ಧೂಳಿನ ಸಮಸ್ಯೆ. ಚಿಕ್ಕ ಮಕ್ಕಳಿಗೆ ಅಲರ್ಜಿ, ಅಸ್ತಮಾ, ಟಿಬಿ, ಕ್ಯಾನ್ಸರ್ ಇತರ ರೋಗಗಳ ಮಧ್ಯೆ ಬದುಕುತ್ತಿರುವ ಕೋನಾಪುರ ಪೇಟೆ ನಿವಾಸಿಗಳು ಧೂಳು ಮುಕ್ತ ಮಾಡಬೇಕು ಎಂದು ಆಗ್ರಹಿಸಿ ಕೋನಾಪುರ ಪೇಟೆಯ ನಿವಾಸಿಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಮಾನ್ವಿ ಪಟ್ಟಣದ ಕೋನಾಪುರ ಪೇಟೆಯ ಮಾರ್ಗವಾಗಿ ಓವರ್ಲೋಡ್ ಮೂಲಕ ಟಿಪ್ಪರ್ಗಳು ಸಂಚಾರ ಮಾಡಿದರೂ ಸಹ ಮಾನ್ವಿ ಪೊಲೀಸ್ ಇಲಾಖೆ, ರಾಯಚೂರು ಗಣಿ ಇಲಾಖೆ, ಮಾನ್ವಿ ತಹಶೀಲ್ದಾರ್, ಆರ್ಟಿಒ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಓವರ್ಲೋಡ್ ಮಾಫಿಯಾ ದಂಧೆ ನಡೆಯುತ್ತಿದೆ ಎಂದು ಇದಕ್ಕೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಮಾನ್ವಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಗ್ರಾಮಸ್ಥರು ಸಲ್ಲಿಸಿದ್ದಾರೆ. MD Ghouse, NKS TV4, Manvi.
ಬೇಕು. ಧೂಳು ಮುಕ್ತ ನಗರ ಮಾಡಿದ ಪುರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ. ಧೂಳು ಮುಕ್ತ ನಗರ ಮಾಡಿದ ಪುರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ. ಧೂಳು ಮುಕ್ತ ನಗರ ಮಾಡಿದ ಪುರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮೈನ್ಸ್ ಅಧಿಕಾರಿಗಳು ಬರಲೇಬೇಕು, ಮೈನ್ಸ್ ಅಧಿಕಾರಿಗಳು ಬರಲೇಬೇಕು, ಮಾನ್ಯ ತಹಸೀಲ್ದಾರ್ ಬರಲೇಬೇಕು. ಸ್ವಲ್ಪ ಕಡೆ ನಿಂದ್ರಿಸವ್ರು ಯಾರು? ತಾಲೂಕು ಆಫೀಸರ್ ಯಾರು? ಯಾರು ಡಿಸ್ಟ್ರಿಕ್ಟ್ ಆಫೀಸರ್ ನೀವೇ? ಮೇಡಮ್ ಎಲ್ಲಿ?
ಅಲ್ಲ, ಮೇಡಮ್ ಅವ್ರು ಇದ್ರಲ್ಲ.
ಮೇಡಮ್ ಎಲ್ಲಿ ಸರ್? ಬೇಕಲ್ಲ, ಯಾರು ಜವಾಬ್ದಾರಿ ತಗೊಂಡು ಹೋಗ್ತಿದ್ಯಾ?
ಮೊನ್ನೆ ಸಂಡೇ ದಿನ ಮಾತಾಡ್ರಿ ಸರ್, ಸಂಡೇ ದಿನ ಮಾತಾಡ್ರಿ 26.
ಜವಾಬ್ದಾರಿ ತಗೊಂಡು ಮಾಡ್ತಿದ್ದೆ, ಕೆಲಸ ಮಾಡ್ತಿದ್ಯಾ? ಅದು ಹೇಳು, ಅದು ಜವಾಬ್ದಾರಿ ಕೊಡಿ ಅಂತ ಹೇಳಿನಿ. ಇಲ್ಲ ಮಾತಾಡಕ್ ಹೋಗಿಲ್ಲ. ಕುಂದ್ರು. ಗಾಡಿಗಳು ಹೋಗ್ತಾವ, ಬರ್ರ ಗಾಡಿ ಹೋಗ್ತಾವ. ಯಾವ ನೀತಿಗಾನ ಬಾತ್ರೂಮ್ ನಿಂದಿರ್ಬೇಕಂದ್ರ ಸರಿ, ಬಾತ್ರೂಮ್ ಹೋಗ ತಲ್ಲಿಗಳು ಬಂದ್ರೆ ಅವ್ರ ಮ್ಯಾಗ ಹೋಗ್ತೀವಿ, ಆ ಲೆವೆಲ್ ಸ್ಪೀಡ್ ಬರ್ತಾವ ಇಲ್ಲಿ. ಯಾಕಂದ್ರೆ ಇದು ಸುಮ್ಮನೆ ಆಟೋಚಾರ ಹೋರಾಟ ಅಲ್ಲ, ಇಲ್ಲಿ ಅಪಘಾತಗಳು ಸತ ಬರ್ತಾವ, ಆಮೇಲೆ ಜೀವ ಬರುವಂತ ಹೋರಾಟ. ಏನಪ್ಪ ನಿನ್ನ ಹೆಸರು ಸಾಬ ಮಾದೇ ಸರ್. ಒಂದು ಒಂದು ಸಾರ್, ಮತ್ತೆ ಎರಡನೇ ಬೇಡಿಕೆ ಸರ್, ತಹಸೀಲ್ದಾರ್ ಸಾಹೇಬರು, PI ಸಾಹೇಬರು ಮತ್ತು ನೀವು ಲೋಕಪಾಲ, ನಾವು ಇಲ್ಲಿ ಬರ್ತಕ್ಕಂಥ ಉಸುಕಿನ ಗಾಡಿಗಳು ಆಮೇಲೆ ಮಿಲ್ ಗಾಡಿಗಳು ಬೇರೆ ಮಾರ್ಗವಾಗಿ ಮಾರ್ಗ ಮಾಡಬೇಕಂತ ನಮ್ಮದೊಂದು ಬೇಡಿಕೆ. ಅದ್ರ ಬಗ್ಗೆ ತಾವೇನ್ ಹೇಳ್ತಾರೆ?
ಬಸವರಾಜ್ ನಕ್ಕುಂದಿ ಅಂತ.
ಹೌದು ಸರ್, ಏನು ಹೋರಾಟ ಮಾಡ್ತಾ ಇದ್ರಿ ಏನ್ ಸರ್ ಬೀದಿಗಳದು?
ಇಂದು ಕೋನಾಪುರ ಪೇಟೆಯಲ್ಲಿ ಸುಮಾರು 10ರಿಂದ 15 ವರ್ಷದವರೆಗೆ ಇಲ್ಲಿವರೆಗೂ, 15 ವರ್ಷದಿಂದ ಇಲ್ಲಿವರೆಗೂ ಇಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ತಾಲೂಕು ಆಡಳಿತ, ಲೋಕೋಪಯೋಗಿ ಇಲಾಖೆ, ಸಂಬಂಧಪಟ್ಟ ಇಲಾಖೆಗಳು ಇವತ್ತು ಇಲ್ಲಿ ಯಡಿವಾಳ ಮದ್ದಾಪುರ ಮಾರ್ಗವಾಗಿ, ಚಿಕ್ಕಪರಿ ಮಾರ್ಗವಾಗಿ ಮರಳು ಮಾಫಿಯಾ, ಮರಳು ದಂಧೆ ನಡೀತಾ ಇದೆ. ಇಲ್ಲಿ ಮರಳು ಕಾಂಟ್ಯಾಕ್ಟ್ ಆಗಿದೆ, ಗಣಿ ಮತ್ತು ವಿಜ್ಞಾನ ಮರಳು ಕಾಂಟ್ಯಾಕ್ಟ್ ಆಗಿದೆ. ಇದುವರೆಗೆ ಆದರೂ ಅವರು ಯಾವುದೇ ಕೋನಾಪುರಪೇಟೆಯಲ್ಲಿ ಇರ್ತಕ್ಕಂಥ ಸುಮಾರು 2 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಧೂಳು, ಈ ಮನೆಗಳು, ಈ ಹೋಟೆಲ್ಗಳಲ್ಲಿ, ಮಾಂಸದ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಏನು ಧೂಳು ಬರ್ತಾ ಇದೆ, ಆ ಧೂಳನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಜವಾಬ್ದಾರಿ ಹೊರ್ತಕ್ಕಂಥ ಅಧಿಕಾರಿಗಳು ಇವತ್ತು ಆ ಧೂಳನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಒಂದು ಹೋರಾಟದ ಬೇಡಿಕೆ ಏನಂತಂದರೆ, ಇಲ್ಲಿ ಸುಮಾರು ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆವರೆಗೆ ಶಾಲೆ ಮಕ್ಕಳು, ಹಾಸ್ಟೆಲ್ ಮಕ್ಕಳು ಎಲ್ಲ ಓಡಾಡ್ತಾ ಇರ್ತಾರೆ. ಆಮೇಲೆ ಹಾಸ್ಟೆಲ್ ಇದೆ, ಗರ್ಭಿಣಿ ಮಕ್ಕಳು, ರೋಗ ರುಜಿ ಬರ್ತಕ್ಕಂಥ ಎಲ್ಲ ಪೇಷಂಟ್ಗಳು ಈ ರೋಡಲ್ಲಿ ಓಡಾಡ್ತಾರಿಂದ ಈ ಸುಮಾರು 20ರಿಂದ 30 ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ದೊಡ್ಡ ದೊಡ್ಡ ಟಾರಸ್ ಲಾರಿಗಳು ಮತ್ತು ಮಿಲ್ಸ್ ಅಂಗಡಿಗಳ ಲಾರಿಗಳೆಲ್ಲ ಓಡಾಡ್ತಾ ಇದ್ದರಿಂದ ಇಲ್ಲಿ ಬರ್ತಕ್ಕಂಥ ಮಕ್ಕಳು, ಶಾಲೆ ಮಕ್ಕಳು ಏನು ಓಡಾಡದ ಟೈಮ್ದಲ್ಲಿ ಅಪಘಾತದಲ್ಲಿ ಈಡಾಗುವಂಥ ಸಂಭವ ಇದೆ. ಹಾಗಾಗಿ ಈ ಹೋರಾಟದ ಉದ್ದೇಶ ಏನಂತಂದರೆ, ಡೈಲಿ ವಾರದಲ್ಲಿ 4 ಸಲ ಧೂಳು ಮುಕ್ತ ಕೋನಾಪುರಪೇಟೆ ಮಾಡಬೇಕು, ಧೂಳು ಕ್ಲೀನ್ ಮಾಡಬೇಕು, ಮತ್ತು ದಿನಾಲೂ 4 ಸಾರಿ ಈ ರೋಡಿಗೆ ನೀರು ಹೊಡೆಯುವಂಥ ವ್ಯವಸ್ಥೆ ಆಗಬೇಕು ಸಂಬಂಧಪಟ್ಟ ಅಧಿಕಾರಿಗಳು. ಒಂದು ವೇಳೆ ಈ ಅಧಿಕಾರಿಗಳು ನಮ್ಮ ಬೇಡಿಕೆಗಳಿಗೆ ಈಡೇರಿಸದಿದ್ದರೆ ಹಗಲು ರಾತ್ರಿ ಅಹೋರಾತ್ರಿ ಧರಣ ಮಾಡ್ತಕ್ಕಂಥದ್ದು ಈ ಒಂದು ಸ್ಥಳೀಯ ನಿವಾಸಿಗಳ ಬೇಡಿಕೆ ಆಗಿದೆ. ಹಾಗಾಗಿ ಈ ಅಧಿಕಾರಿಗಳು ಬಂದು ನಮಗೆ ಬೇಡಿಕೆಗಳು ಈಡೇರಿಸುವಂತೇಳಿ ನಮಗೆ ಮಾತು ಕೊಡೋವರೆಗೂ, ಬೇಡಿಕೆಗಳನ್ನು ಈಡೇರಿಸುವವರೆಗೂ ಈ ಹೋರಾಟವನ್ನು ನಾವು ಕದಲೋದಿಲ್ಲ.
ಅಲ್ಲ ಸರ್, ಈ ಮಾನ್ವಿಯಲ್ಲಿ ಇಷ್ಟೊಂದು ಧೂಳಿದೆ, ಟಿಪ್ಪರ್ಗಳ ಅಕ್ರಮ ಮರಳು ಮಾಫಿಯಾ, ಅಕ್ರಮ ಖನಿಜ ಸಂಪತ್ತು ಲೂಟಿ ಮಾಡ್ತಾರೆ, ಟಿಪ್ಪರ್ಗಳ ಸಂಚಾರ ಆಗ್ತಾ ಇದೆ ಅಂತ ಹೇಳ್ತಾ ಇದಿರಲ್ಲ, ಇದು ಯಾರ ದುರಾಡಳಿತದಿಂದ ಈ ರೀತಿ ದಂಧೆ ನಡೀತಾ ಇದೆ ಸರ್ ಇದೆಲ್ಲ?
ದೂರ ಆಡಳಿತ ಅಂದ್ರೆ ತಾಲೂಕು ಆಡಳಿತ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳೇ ನೇರ ಹೊಣೆಗಾರ ಇದಕ್ಕೆ.
ಹಾ
ಇದಕ್ಕೆ ರಾಯಲ್ಟಿ ಕೊಡಬೇಕಂದ್ರೆ ಕೆಲವೊಂದು ರೂಲ್ಸ್ಗಳಿದೆ, ನಿಯಮಗಳಿದೆ. ಬೆಳಿಗ್ಗೆ 7 ಗಂಟೆಯಿಂದ 8, 9, 10 ಗಂಟೆ ಒಳಗೆ ರಾಯಲ್ಟಿ ಕೊಡಬೇಕು. ಸಾಯಂಕಾಲ 5ರಿಂದ 6, 9 ಗಂಟೆ ರಾಯಲ್ಟಿ ಕೊಡಬೇಕು. ಇಲ್ಲಿ ರಾಯಲ್ಟಿ ಇಲ್ಲದೆ ಹಗಲು ರಾತ್ರಿ ಹೊಡ್ತಾ ಇದ್ದಾರೆ.
ಮತ್ತೆ ಈ ರೀತಿ ಆದ್ರೆ ಮತ್ತೆ ಇಲ್ಲಿ ದುರಾಡಳಿತ ವ್ಯವಸ್ಥೆ ಏನ್ ಸರ್? ಸರ್ಕಾರ ಇದೇನಾ ಅಥವಾ ಇಲ್ಲಿ ಮಾನ್ವಿಯಲ್ಲಿ ಕಾನೂನು ಪ್ರತ್ಯೇಕವಾಗಿದೆ ಸರ್?
ಪ್ರತ್ಯೇಕವಾದ ಕಾನೂನು ಮಾನ್ವಿಯಲ್ಲಿ ಮರಳು ಮಾಫಿಯಾ ದಂಧೆಗೆ ಸಾಥ್ ಕೊಡ್ತಕ್ಕಂಥ ಅಧಿಕಾರ ಹೊಂದಿದ್ದಾರೆ. ಇವತ್ತು ಮರಳು ಮಾಫಿಯಾಕ್ಕೆ ತಹಸೀಲ್ದಾರ್ ಆಗಿರ್ಬೋದು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿಗಳೇ ಈ ಮರಳು ಮಾಫಿಯವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕೋನಾಪುರಪೇಟೆಯಲ್ಲಿ ಧೂಳದಿಂದ ಕೆಲವೊಂದು ಅಸ್ತಮ ರೋಗ ಬರ್ತಾ ಇದೆ, ದಮ್ಮು ಕೆಮ್ಮು ಬರ್ತಕ್ಕಂಥ ಎಷ್ಟೋ ಜನರು ದವಾಖಾನೆಗಳಿಗೆ ಅಡ್ಮಿಟ್ ಆಗಿದ್ದಾರೆ. ಇಲ್ಲಿವರೆಗೆ ಅವರಿಗೆ ವಾಸಿ ಆಗಿಲ್ಲ. ಈ ಆತದರ ವೃದ್ಧರು, ವಯಸ್ಸಾದ ಮಹಿಳೆಯರು ಮತ್ತು ಮುದುಕರು ಏನು ಮಾಡ್ತಾರೆ, ಆ ದಮ್ಮಿನಿಂದ ಅಸ್ತಮನಿಂದ ಸಾಯುವಂಥ ಪರಿಸ್ಥಿತಿ ಬಂದಿದೆ. ಮಕ್ಕಳಿಗೆ ಕೂಡ ಧೂಳಿಂದ ಮಾಡುವಂಥ ವ್ಯವಸ್ಥೆ ಬಂದಿದೆ. ಹಾಗಾಗಿ ಹೋರಾಟಕ್ಕೆ ಪ್ರತಿಯೊಬ್ಬ ನಾಗರಿಕರು ಇವತ್ತು ಸ್ಥಳೀಯರು ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬೆಂಬಲ ಕೊಟ್ಟಂತ ಎಲ್ಲರಿಗೆ, ಹೋರಾಟ ಬಂದು ಬೆಂಬಲ ಕೊಟ್ಟಂತ ಎಲ್ಲ ಹೋರಾಟಗಾರರಿಗೆ ಮತ್ತು ಈ ಬರ್ತಂಥ ಅಧಿಕಾರಿಗಳು ಬರ್ತವಂತ ಹೇಳಿದಾರೆ. ಆ ಬರ್ತವಂತ ಅಧಿಕಾರಿಗಳು ನಮ್ಮ ಸಮ್ಮುಖದಲ್ಲಿ ನಮ್ಮ ಬೇಡಿಕೆ ಈಡೇರಿಸಿದ್ರೆ ಮಾತ್ರ ಹೋರಾಟ ಕೈ ಬಿಡ್ತೀವಿ, ಇಲ್ಲಾಂದ್ರೆ ಮುಂದುವರಿಸ್ತೀವಿ.
ಕೋನಾಪುರ ನಾಗರಿಕರ ಪರವಾಗಿ ಮಾತಾಡೋದೇನಂದ್ರೆ, ಇಲ್ಲಿ ರಾಜ್ಯ ಹೆದ್ದಾರಿ ಇದು ಮಾನ್ವಿ ಟು ರಾಮದುರ್ಗ, ಆದರೂ ಕೂಡ ಯಾವುದೇ ಬದಲಾವಣೆ ಆಗಿಲ್ಲ. ಇಲ್ಲಿಗೆ ಒಂದು 15-20 ವರ್ಷದಿಂದ ನಮ್ಮ ಸಣ್ಣ ರೋಡ್ ಇತ್ತು, ಅವಾಗೆಲ್ಲ ರೈತರ ಏರಿಯಾ ಇದೆಲ್ಲ ಸಣ್ಣ ರೋಡ್ ಇತ್ತು, ತಡ್ಕೊಂಡಿದ್ವಿ. ಈಗ ಏನು ಮಾಡಿದ್ರು, ಇಡೀ ಟೋಟಲ್ ಇಲ್ಲಿಗಲ್ ಮೈನಿಂಗ್ಸ್ ಎಲ್ಲ ನಮ್ಮ ಭಾಗದಲ್ಲಿಂದನೇ ಹೋಗ್ಬೇಕು. ಪ್ರತಿಯೊಂದು ಏನೇ ಆಗಲಿ, ಒಂದು ಭತ್ತ ಹೋಗ್ಬೇಕು, ಒಂದು ಉಸುಗು ಹೋಗ್ಬೇಕು, ಕಂಕರ್ ಹೋಗ್ಬೇಕು, ಮರಾಮ್ ಹೋಗ್ಬೇಕು, ಯಾವುದೇ ಒಂದು ಇದು ಹೋಗ್ಬೇಕಂದ್ರೆ ಇಲ್ಲಿ ಕೋನೂರು ಬಿಡ್ಲಿಂದನೇ ಹೋಗ್ಬೇಕು. ಆದರೆ ಈ ಕೋನೂರು ಬಿಡ್ಲಿಂದ ಅಧಿಕ ಅಭಿವೃದ್ಧಿ ಮಾಡೋಕ್ಕೆ ಯಾವ ರಾಜಕಾರಣಿಗಳಾಯಿತು, ಯಾವ ಅಧಿಕಾರಿಗಳಾಯಿತು, ಮನಸ್ಸೋ ಇಚ್ಛೆಯಿಂದ ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಏನು ಮೊದಲಿನಿಂದ ಏನಿದೆ ಅದೇ ರೀತಿಯಾಗಿ ವಾತಾವರಣ ಇಲ್ಲಿದೆ. ಆದರೆ ಇಲ್ಲಿರ್ತಕ್ಕಂಥ ಜನರು ಏನಂದರೆ ಆರೋಗ್ಯ ಹದಗೆಟ್ಕೊಂತ ಹೋಗಿದೆ. ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮದೇ ಒಂದು ತರಕಾರಿ ಅಂಗಡಿ ಇತ್ತು. ಆ ಧೂಳ ಇದು ನೋಡಿ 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 ಲಾಸ್ಟ್ಗೆ ತರಕಾರಿ ಅಂಗಡಿನೇ ತಕೊಂಡು ಹೋದ್ವಿ. ಯಾಕಂದ್ರೆ ಆ ಧೂಳದಿಂದ ಕುಂತು ಜನರು ಏನಂತಾರೆ, ಒಲ್ಲೆಪ್ಪ ತರಕಾರಿ ಅಂತಾರೆ. ಆ ರೀತಿ ವಾತಾವರಣ ಸೃಷ್ಟಿಯಾಗಿಬಿಟ್ಟದ. ಅದ್ರೊಳಗೆ ನಮ್ಮಪ್ಪನ 2 ದಿನ ಕುಂದ್ರಿಸಿದ್ವಿ. ಅಸ್ತಮಾ ಪೇಷಂಟ್ ಬಂದಾಗಲಿಂದ ನಮ್ಮಪ್ಪನ ಹಾಸ್ಪಿಟ್ಲಿಗೆ ಹಾಕೊಂಡು ಭಾಳ ತೊಂದರೆ ಅನುಭವಿಸಿದ್ವಿ. ಈ ರೀತಿ ಸಮಸ್ಯೆ ಉಂಟಾಗ್ಯದ.
ಮತ್ತೆ ಈ ರೀತಿ ಅಲ್ಲ ಸರ್, ಈ ರೀತಿ ಆಗ್ತದೆ ಅಂದ್ಮೇಲೆ ಸರ್ಕಾರ ಏನ್ ಮಾಡ್ತದೆ, ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಿದಾರೆ, ಶಾಸಕರು ಏನ್ ಮಾಡ್ತಿದಾರೆ ಇಲ್ಲೆಲ್ಲ?
ಏನಿಲ್ಲ ಸರ್, ಅಧಿಕಾರಿಗಳು ಕೆಲವೊಬ್ರು ರಾಜಕಾರಣಿಗಳ ಮಾತು ಕೇಳ್ತಾರೆ, ಅಲ್ಲಿಗೆ ಸರಿ ಮಾಡ್ತಾರೆ, ಮತ್ತೆ ಅದು ಏನು ಯಥಾಸ್ಥಿತಿ ತಥಾ ಪ್ರಜೆ, ತಮ್ಮ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಈ ರೀತಿ ಆದ್ರೆ ಮತ್ತೆ ಜನರಿಗೆ ಮತ್ತೆ ಅಸ್ತಮಾ ಮತ್ತು ನಾನಾ ರೀತಿಯ ಕಾಯಿಲೆಗಳು, ವೃದ್ಧರಿಗೆ, ಮಕ್ಕಳಿಗೆ ಈ ರೀತಿ ತೊಂದರೆ ಆದ್ರೆ, ಅನಾಹುತ ಆದ್ರೆ ಇದಕ್ಕೆ ಸರ್ಕಾರ ಇದೆ ಅಥವಾ ಶಾಸಕರು ಏನ್ ಮಾಡ್ತದಾರೆ?
ಅದಕ್ಕೆ ನೇರವಾಗಿ ಶಾಸಕರು ಮತ್ತೆ ಅಧಿಕಾರಿಗಳೇ ನೇರ ಹೊಣೆ. ಅದಕ್ಕೆ ಶಾಸಕರು ಹಂಪಯ್ಯ ನಾಯಕ್ ಅವರು.
ಯಾರು ಸರ್ ಶಾಸಕರು? ಮತ್ತೆ ಅವ್ರಿಗೆ ಕಾಳಜಿಲ್ಲ ಸರ್ ಜನರ ಬಗ್ಗೆ?
ಜನರ ಬಗ್ಗೆ ಕಾಳಜಿ ಇದ್ದಪ್ಪ ಅಂದ್ರೆ ಆಲ್ರೆಡಿ ಬೇರೆ ಮಾರ್ಗವಾಗಿ ಟಿಪ್ಪರ್ಗಳಿಗೆ ವ್ಯವಸ್ಥೆ ಮಾಡ್ತಿದ್ರು.
ಹಾ.
ಯಾಕಂದ್ರೆ ಇಲ್ಲಿ ನಾವು ಅನುಭವಿಸೋದು, ಅವ್ರಿರೋದು ಹಳ್ಳಿಯಲ್ಲಿ, ಜಿಲ್ಲೆಯಲ್ಲಿ, ನಾವಿರೋದು ಇಲ್ಲಿ.
ಮತ್ತೆ ಹಿಂಗಾದ್ರೆ ಮತ್ತೆ ಕ್ಷೇತ್ರ ಜನರ ಸಮಸ್ಯೆ ಕೇಳ್ಬೇಕಲ್ಲ ಸರ್.
ಕ್ಷೇತ್ರದ ಸಮಸ್ಯೆ ಕೇಳಲೇಬೇಕು ಅವರು. ಕೇಳಾರ್ದಾಗ ಏನ್ ಮಾಡಕ್ಕಾಗ್ತದ? ನಾವು ಹೇಳಿ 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 2-3 ಸತಿ ಮನವಿಯಲ್ಲಿ ಲೆಟರ್ ಕೊಟ್ಟು, ಈಗ 5-6 ವರ್ಷದಿಂದ ಲೆಟರ್ ಕೊಟ್ಟು ಏನೋ ಎಲ್ಲ ವ್ಯವಸ್ಥೆ ಏನ್ ಮಾಡಿದ್ರು ಅವರು ಸ್ಪಂದಿಸ್ತಾ ಇಲ್ಲ ಸರಿಯಾಗಿ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಜನರು ಸಾಯ್ಲ?
ಅವರು ಎಲ್ಲದಕ್ಕೂ ರೆಡಿ ಇದಾರೆ ಸರ್. ಅವ್ರು ಇದ್ದವರು, ನಾವು ಬಡವರು, ನಾವೇ ದುಡ್ಕೊಂಡ್ ತಿಂಬೋರು ಇಲ್ಲೆಲ್ಲ 24 ತಾಸು ಸರ್.
ಯಾರು?
ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ ಇವತ್ತು ಭಾಳ ಆಲೋಚನೆ ಮಾಡಕತ್ತೀವಿ. ಯಾಕಂದ್ರೆ ಈ ಒಂದು ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ಐತಿಲ್ಲೋ, ಬಟ್ ಈ ನಮ್ಮ ರಾಜ್ಯ ಹೆದ್ದಾರಿಯಾಗ ಅಷ್ಟು ವಾಹನ, ದಟ್ಟವಾದ ವಾಹನಗಳು ತಿರುಗಾಡ್ತಾವ, ಭಾರಿ ಗಾತ್ರದ ವಾಹನಗಳು ತಿರುಗಾಡ್ತಾವ
ಮತ್ತೆ ಅಲ್ಲ ಸರ್, ಇಷ್ಟೊಂದು ಸಮಸ್ಯೆ ಇದೆ ಅಂದ್ಮೇಲೆ ಮತ್ತೆ ಅಧಿಕಾರಿಗಳು ಏನಂತ ಹೇಳ್ತಾ ಈಗ ನಿಮ್ಮ ಬೇಡಿಕೆ ಏನ್ ಸರ್ ಈಗ?
ಸರ್. ನಮ್ಮ ಬೇಡಿಕೆ ಅಂಬದು ಏನಿಲ್ಲ, ನಮ್ಮ ದಾರಿ ನಮಗೆ ರೈತರ ದಾರಿನ ರೈತರು ಬಿಟ್ಕೊಟ್ಬಿಡ್ರಿ. ನೀವು ಬೇಕಿದ್ರೆ ಯಾವ್ದಾರ ಭಾರಿ ಭಾರಿ ಗಾತ್ರದ ವಾಹನಗಳಿಗೆ ಬೇರೆ ದಾರಿನ ಮಾಡಿಕೊಟ್ಬಿಡ್ರಿ.
ಅಲ್ಲ ಅಂದ್ರೆ ಬೃಹತ್ ಗಾತ್ರದ ಟಿಪ್ಪರ್ಗಳು ಸಂಚಾರ ಮಾಡ್ತಾವೆ ಇಲ್ಲಿ.
ಬೃಹತ್ ಗಾತ್ರದ ಟಿಪ್ಪರ್ಗಳು ಮತ್ತೆ ಅದೇ ಮತ್ತೆ ಬೇರೆ ಮಾರ್ಗ ಅಂದ್ರೆ ಅದನ್ನೇ
ಹಾ ಹಾ.
ಬೈಪಾಸ್ ಮಾಡಿಕೊಡ್ರಿ. ಆದ್ಮೇಲೆ ಇಲ್ಲಿ ಬೃಹತ್ ಗಾತ್ರದ ವಾಹನಗಳು ಏನಂದ್ರೆ ಹೇಳಿದ್ನಲ್ಲ ಸರ್, ದೊಡ್ಡ ದೊಡ್ಡ ಟಿಪ್ಪರ್ಗಳು ಏನು ಮತ್ತೆ ಇದು ಯಾವುದು.